ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಆರಾಮದಿರಿ ಅಂತ ಅನ್ಕೊಂಡೇನಿ. ಎಲ್ಲರ ಸಪೋರ್ಟಿಗೆ ನನಗೆ ನಾನು ತಿಳಿಸುವಂಥ ಧನ್ಯವಾದಗಳು ಕಮ್ಮಿ ರೀ. ಯಾಕಂದ್ರೆ ಭಾಳ ಮಂದಿ ಭಾಳ ಜನ ಸಪೋರ್ಟ್ ಮಾಡತ್ತೀರಿ, ಪಾಸಿಟಿವ್ ಆಗಿ ಕಮೆಂಟ್ ಕೊಡ್ತೀರಿ. ಅಕ್ಕ, ನೀವು ಮಾಡೋ ರೆಸಿಪಿ ನಾವು ಮನ್ಯಾಗ ಟ್ರೈ ಮಾಡಕತ್ತೀರಿ, ಭಾಳ ಚಲೋ ಬರಾಕತ್ತಾವ ಅಂತಂದ್ರಿ. ಭಾಳ ಖುಷಿ ಆತ್ರಿ ನನಗೆ. ಇದೇ ರೀತಿ ನಾನು ನಿಮಗೆ ಯಾವ ರೆಸಿಪಿ ಬೇಕು ಹೇಳ್ರಿ, ನಮ್ಮ ಉತ್ತರ ಕರ್ನಾಟಕದ ಕಡೆ ಮಾಡುವಂಥ ರೆಸಿಪಿ ಕೇಳ್ರಿ. ಒಬ್ರು ಸಾಸ್ವಿ ಬುತ್ತಿದ ಹೇಳ್ರಿ ಅಂತಂದ್ರಿ. ನೋಡ್ರಿ, ನಮ್ಮ ಕಡೆ ಈಗ ಎಲ್ಲಾರ ಹಿಂಗೆ ಊರಿಗೆ ಅದು ಬುತ್ತಿ ರೊಟ್ಟಿ ಹಿಂಗೆ ಒಯ್ಯಾಕತ್ರ ನಾವು ಮೊಸರನ್ನ ಒಯ್ತೀವ್ರಿ. ಸಾಸ್ವಿ ಬುತ್ತಿ ನಮ್ಮ ಊರ್ ಕಡೆ ಮಾಡೋದಿಲ್ರಿ. ಉತ್ತರ ಕರ್ನಾಟಕದ ಬೇರೆ ಬೇರೆ ಹಳ್ಳಿ ಕಡೆ ಮಾಡ್ತಾರೇನ್ರಿ, ನಮ್ಮ ಊರ್ ಕಡೆ ಮಾಡಂಗಿಲ್ರಿ. ನಾವು ಮೊಸರನ್ನ ಮಾಡ್ತೀವ್ರಿ. ಹಂಗಾಗಿ ನನಗೇನು ಗೊತ್ತಿರ್ತದಲ್ಲ ನಾನು ಅದನ್ನ ತಿಳಿಸ್ತೇನ್ರಿ. ನಮ್ಮ ನಮ್ಮ ಊರ್ ಕಡೆ ಯಾವ ರೆಸಿಪಿ ಅದಾವಲ್ಲ ಅವ್ನು ನಿಮ್ಗೆ ಹೇಳ್ಕೊಡಕ್ ನಾ ಪ್ರಯತ್ನ ಮಾಡ್ತೀನಿ ರೀ. ಬರ್ರಿ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ್ರಿ. ನೋಡ್ರಿ, ಹೊಲಮನೆ ಅರ್ಧ ಕೆಲಸನ ಹಿಂಗೆ ನೋಡ್ರಿ. ಹೊಲಕ್ಕಂಟು ಹೊಂಟೇವಪ್ಪ, ಬರೀ ಬುತ್ತಿ ರೊಟ್ಟಿ ಮಾಡ್ಕೊಂಡು ಹೋಗ್ಬೇಕಂತ ಅಷ್ಟೇ ಏನು ಇರಂಗಿಲ್ರಿ. ನೋಡ್ರಿ, ಈಗ ಮನ್ಯಾಗ ಇರೋರಿಗೆ ತಿನ್ನಕ್ ಮಾಡಿಟ್ಟು ನಮಗೆ ಹೊಲಕ್ಕೆ ಬುತ್ತಿ ಕಟ್ಕೊಂಡು ಮತ್ತೆ ಇದ್ದದ್ದು ಇಂಥ ಮಜ್ಜಿಗೆ ಕಡಿವ್ರಿ. 4 ದಿವಸಕ್ಕೂ ಮಜ್ಜಿಗೆ ಕಡಿದಿರ್ತೈತ್ರಿ, ಬೆಣ್ಣೆ ಮಾಡೋದಿರ್ತೈತಿ. ಆಮೇಲೆ ಮನಿದ ಕೆಲಸ, ಹೈನ ಕರ ಎಲ್ಲ, ಸಗಣಿ ಬಳಿ, ಹಾಲಿಂಡ್ ಅಕ್ಕಿ ಸ್ವಚ್ಛ ಮಾಡ, ಹಂಗ ಸಣ್ಣ ಪುಟ್ಟ ಕೆಲಸ ಇರಂಗಿಲ್ರಿ. ಹಳ್ಳಿ ಒಳಗೆ ಜೀವನ ಭಾಳ ಕಷ್ಟ ಇರ್ತೈತ್ರಿ. ನಾವು ಅಷ್ಟೇ ಇಷ್ಟಪಟ್ಟು ಮಾಡ್ತೀವ್ರಿ.
ಕಮಲವ್ವ.
ಏನ್ರಿ ಅತ್ತೇರ?
ಅಲ್ಲ, ಒಂದು ಮುಂಜಾನಿದ್ದ ಕೆಲ್ಸಕ್ಕೆ ನಿಂತಿ ಒಂದು ಕಪ್ ಚಾ ಕುಡ್ದಿಲ್ವಾ? ಅದನ್ನ ಬಿಡು, ಬೆನ್ನಿ ನಾನು ಕಾಸ್ತೀನಿ. ನೀನು ಇದು ಚಾ ಮಾಡ್ಕೊಡ್ತೀನಿ, ಕುಡಿ. ಕುಡಿದು ಎರಡು ರೊಟ್ಟಿ ತಿನ್ನ. ತಿಂದು ಮುಂದೆ ಏನು ಹೊಲಕ್ಕೆ ಹೋಗೋದೇನೈತಲ್ಲ ಕೆಲಸ ನೋಡು, ಉಪವಾಸ ಹೋಗ್ಬೇಡ ಹೊಲಕ್ಕೆ.
ತಡ್ರಿ ಅತ್ತೇರ, ಇಬ್ಬರಿಗೂ ಮಾಡ್ತೀನಿ ರೀ ಚಾ ಹಂಗಾರೆ.
ಯವ್ವ, ಒಂದು ಕಪ್ ಚಾ ಮಾಡ್ಕೊಡೋದು ನನಗೇನು ವಜ್ಜಾಗಂಗಿಲ್ಲ. ಕುಂದ್ರು, ನಾನು ಮಾಡ್ಕೊಡ್ತೀನಿ. ಇಬ್ರು ಚಾ ಕುಡಿನಂತ. ಕುಡಿದು ಆಮೇಲೆ ಮುಂದೆ ಏನು ಕೆಲಸ ಐತಲ್ಲ ನೋಡೋಣಂತ. ತಗೋ ಕಮಲವ್ವ, ಸುಡು ಸುಡುದು ಕುಡಿ.
ನಿಮ್ಮ ಕಡೆ ಮಾಡ್ಕೊಂಡು ಕುಡೀದ್ ನೋಡ್ರಿ ಅತ್ಯಾರ, ನನಗೆ ಜೀವ ಮರ ಮರ ಅಂತ ನಿಮ್ ಕೆಲಸ ಮಾಡೋದಕ್ಕೆ.
ಅಲ್ಲ ಹುಡುಗಿ, ಇಷ್ಟರ ಮಾಡ್ಲಿಲ್ಲ ಅಂದ್ರೆ ಹಂಗ? ತಿಂದ ಹಂಗ ಕುಂದ್ರಾಕ ಹೊಟ್ಟೆರ ಇದಾಗಬೇಕ, ಪಚಿನ ಆಗ್ಬೇಕ ಬೇಡ. ಅದು ಹೊಟ್ಟೆ ನಮ್ಗೆ ಅಡ್ಡಾಡ್ಕೊಂತ ಮಾಡ್ಬೇಕು ಒಟ್ಟು ಕೆಲಸ. ಅಲ್ಲ ಯಾಕೆ ಮಾಡ್ಯ ನೋಡಿ, ಚಲೋ ಆಗೈತಲ್ಲ ಚಾ?
ಹ್ಞೂ ರೀ ಅತ್ತೆ, ಚಲೋ ಆಗೈತ್ರಿ. ಅಲ್ಲ ಹಾಕಿಬಿಟ್ರೆ ಥಂಡಿ ದಿನಕ್ಕೆ ನೆಗಡಿ, ಕೆಮ್ಮ ಏನು ಬರಲ್ರಿ, ಗಂಟ್ಲು ಕಿರಿಕಿರಿ ಏನಾಗಂಗಿಲ್ಲ ನೋಡ್ರಿ.
ಎಷ್ಟೊತ್ತಾಗತ್ ನಿಮ್ದು ಹೊಲಕ್ಕೆ ಹೋಗಿ ಬರೋದು?
ಅಯ್ಯ, ಮತ್ತ ಕಳೆ ಕೀಳೋದಂದ್ರೆ ಮತ್ತೆ ಸಂಚನ ಕತೆ ಏನ್ ಮಾಡ್ತೈತ್ರಿ ಅತ್ಯಾರ? ನೋಡ್ಬೇಕ್ರಿ ಏನಾಕತ್ತ ಏನ. ಐದ್ ಮಂದಿಗೆ ಹೇಳ್ಯಾರ ಅವ್ರು ಕರ್ಕೊಂಬ ಅಂತ ಹೇಳಿ. ಮ್ಯಾಗಿನ ಇವ್ರು ಮೂಲಿ ಮನೆಯಾರ.
ಇದು ರೊಟ್ಟಿ ಪಲ್ಯನ ಕಟ್ಕೊಂಡ ಹೋಗುವ. ಮತ್ತೆ ಮಧ್ಯಾಹ್ನ ಬರ್ಲಿಕ್ಕಂದ್ರ ಹೊಟ್ಟೆ ಹಪ್ಪ ಹಪ್ಪ. ಮತ್ತೆ ಎರಡು ರೊಟ್ಟಿ ತಿಂದು ಹೊಟ್ಟೆ ತುಂಬ ತಿಂದು ಕೆಲಸ ಮಾಡ್ರಿ.
ಹ್ಞೂ ರೀ ಅತ್ಯಾರ, ಆತ್ರಿ. ಇದನ್ನ ಬೆಣ್ಣೆ ಕಾಸ್ತೀರ ರೀ? ಕಾಸ್ರಿ ಹಂಗಾರ. ಮಜ್ಜಿಗೆ ಇಡ್ರಿ ಮುಚ್ಚಿ, ನೀರ್ ತುಂಬಿ ಅವನ್ನ ತಿಳಿ ಬಸದ್. ಯಾರ ಕೇಳಿದ್ರೆ ಮತ್ತೆ ಕೊಡಾಕ್ ಬರ್ತೈತಿ. ಏ, ಕೊಟ್ಟೆ ಇಲ್ಲ ಕಮಲಕ್ಕ ನೀನ್ ಅಂತಾರ. ಹಂಗಾಗಿ ಕೊಡೇನಂತ್ರಿ. ನಾ ಹಂಗಾರ ಅವ್ರನ್ನ ಹೊಂಟಸ್ಕೊಂಡು ಹೋಗ್ತೇನ್ರಿ ಹೊಲಕ್ಕ. ಮತ್ ಮನಿ ತನ ಬಂದ್ ಹೇಳೋಗ್ಯಾರ್ರಿ, ಇದಾಳ್ ಕರ್ಕೊಂಬ ಅಂತ ಹೇಳೋರು. ಹಂಗಾಗಿ ಹೋಗ್ಬರ್ತೇನೆ ತೋರಿ ನಾನು ರೀ. ಎಲ್ಲ ಅರಿಬಿ ಬಾಂಡೆ ಎಲ್ಲ ಆಗ್ಯಾವ್ರಿ.
ಹ್ಞೂ ಹ್ಞೂ ಆತು, ಹೋಯ್ ಬಾ. ಒಂದ್ ನಾಲ್ಕು ರೊಟ್ಟಿ ಹೆಚ್ಚಿನ ಕಟ್ಕೋ. ಈಗೂ ಏನ್ ಚಂದ ತಿನ್ಲಿಲ್ಲ, ಅಲ್ಲಿ ತಿನ್ನೊಂದಿಟ್ಟು. ಅಲ್ಲೆಲ್ಲರ ಗಿಡದ ಬಡ್ಡ್ಯಾಗ ಕುತ್ಕೊಂಡು ತಿಂದು ಹೋರಿ. ಹೊಲಕ್ಕೆ ಹೋದ್ರೆ ಮತ್ತೆ ತಿನ್ನಾಕ ಬಿಡುದಿಲ್ಲ ಅವ್ರು.
ಹ್ಞೂ ರೀ ಅತ್ಯಾರ, ಆತಾಡ್ರಿ.
ಯವ್ವಾ, ಈ ಬಡ ಬಡ ಅನ್ನ ಆಗುದೇ ಇಲ್ಲ ನೋಡು ಒಲಿ ಮೇಲೆ. ಇದನ್ನ ಗ್ಯಾಸ್ ಮ್ಯಾಗ ಮಾಡ್ತೀನಿ ಅಂತಂದ್ರೆ, ಏ ಏನು ಗ್ಯಾಸ್ ಅಂತಂದು ನನ್ನ ಗಂಡ ಬೈತಾನ್ರಿ. ನೋಡ್ರಿ, ಒಲಿ ಮ್ಯಾಗ ಮಾಡಾಕ ಮಳಿಯಾಗಿ ಕಟ್ಟಿಗೆ ಹಸಿ ಆಗ್ಯಾವ್ರಿ. ಒಲಿ ಮ್ಯಾಗ ಮಾಡೋರಿಗೆ ಗೊತ್ತಲ್ರಿ ಅದು, ಗ್ಯಾಸ್ ಮ್ಯಾಗ ಮಾಡೋರಿಗೆ ಏನ್ರಿ ಹಿಂಗ ಹೇಳ್ತಾರೆ ಗಂಡು ಮಕ್ಳು ಇವ್ರು. ಅಯ್ಯ, 2 ತಿಂಗಳು ಬಳಸು, 3 ತಿಂಗಳು ಬಳಸು ಗ್ಯಾಸ್ ಅಂತಾರೆ. ನಾವು ತೊರ್ರನ ಕುಡಿತೀವ ರೀ ಅದನ್ನ ಗ್ಯಾಸ್ ಅದ್ರ ಒಳಗಿಂದ.
ರೇಣವ.
ಯವ್ವ, ಬನ್ನಿ ಕಮಲಕ್ಕ. ಯವ್ವ, ಎಲ್ಲಾರು ಹೊಲಕ್ಕೆ ಹೊಂಟ್ ನಿಂತ್ರ ನಂದು ಇನ್ನೂ ಅನ್ನನ ಕುದಿವಲ್ತೆ. ಬನ್ನಿ ಬನ್ನಿ.
ಲೇ, ಇನ್ನೂ ಬರ್ತೇನೆ ಅನ್ನೋದ್ರಾಗ ಅದಿ. ನೋಡಲ್ಲ, ಎಲ್ಲಾರು ಹೊಂಟ್ ನಿಂತ್ರವ್ರು, ಇನ್ನೂ ನೀವು ಒಲಿ ಮ್ಯಾಗ ಏನೋ ಮಾಡ್ಕೊತ ನಿಂತಿಯಲ್ಲ.
ಕಮಲಕ್ಕ, ಕಟ್ಟಿಗೆ ಹಸಿಯಾಗಿ ಅನ್ನನ ಕುದಿವಲ್ತ. ಬಡ ಬಡ ಆತು. ಕಿಚ್ ಮ್ಯಾಗ ಇಟ್ಟು ಬರ್ತೇನೆ, ಬಸದ ಗಂಜಿ ಅದ ಬಸದ ಇಟ್ಟು ಬರ್ತೇನೆ. ಇವ ನೀವು ನಡ್ರಿ, ಬರ್ತೇನೆ, ಹಂಗೆ ಬರ್ತೇನೆ ನಡ್ರಿ. ನಾನು ಇನ್ನೂ ಏನೂ ತಿಂದಿಲ್ಲ ನಾನು. ಅಲ್ಲೇ ನಡ್ದಾರ ಏನಾರ ತಿಂತೇನೆ ತಗೋ. ಎರಡು ರೊಟ್ಟಿ ಹೆಚ್ಚಿಗೆ ಕಟ್ಕೊಂಡ್ ಬರ್ತೇನೆ, ಅಲ್ಲಿ ತಿಂತೇನೆ ತಗೋ ನಾನು.
ಹ್ಞೂ, ಸಾವಕಾಶ ಬಾ ಹಂಗಾರ. ನೋಡ್ ಮತ್ತೆ ಅನ್ನೋದು ಇಳಿಯು ಬಾ ಏನ.
ಹಾಂ, ನೀವು ನಡ್ರಿ, ಬರ್ತೇನೆ ನಾನು.
ಹ್ಞೂ ಹ್ಞೂ ನಿಂತಿರ್ತೇವೆ ಬಾ. ಏ ಕಲ್ಲಿ ರೇಣವ, ಬಡ ಬಡ ಬರ್ಲಿ.
ಐಕೆ ಬೇಕಿ ಯವ್ವ, ಬಂದಡಿಯ ಕಮಲಕ್ಕ. ಹೊಟ್ಟೆ ಸತಿ ಏನು ತಿಂದಿಲ್ಲ, ಕಣ್ಣಾಗೆಲ್ಲ ಗಿರ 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 ಸುತ್ತಾಗದ್ ಬಿಡತಿ. ಮೊದ್ಲೇ ಚಸ್ಮಾ ಬಂದು ನಾಲ್ಕು ಕಣ್ಣಾಗ್ಯಾವ, ಈಗ ಎಂಟೆಂಟು ಕಣ್ಣಾಕತ್ತಾವೆಲ್ಲ ನನಗೆ.
ಬರ್ರಿ ಹೋಗೋಣ ಪಟ ಪಟ.
ಉಣೇವ ಹೊಲ್ದಾರ, ಮತ್ತೆ ಲೇಟಾಗಿ ಹೋದ್ರೆ ಬೈತಾರ.
ಹೌದೌದು, ಮತ್ತೆ ಮಾಡಿ ಮಟ್ಟಿ ಬೈಸ್ಕೋದು. ಪಟ ಪಟ ಹೋಗೋಣ ನಡ್ರಿಯವ.
ಎಷ್ಟೆಷ್ಟು ರೊಟ್ಟಿ ಬಡದ್ ಬಂದಿರ ಎಲ್ಲಾರು? ಎಂತ ಕಾಲಾಗ ಹಗುರಾಗ ಹೊಂಟಿರಿ? ಅಯ್ಯಯ್ಯ, ಊರು ಬಿಡಾಳಿ, ಎಷ್ಟೆಷ್ಟು ರೊಟ್ಟಿ ಬಡದ್ ಬಂದಿ ಅಂದ್ರೆ ಎರಡೆರಡು ತಿಂದು ಬಂದಿರ್ತೀವ್ಲಿ. ನಾವೇನು ಕುಂಬ್ಕರ್ನು ಸುಸ್ತ್ರನ ಇಷ್ಟಿಷ್ಟು ಹಾಕೊಂಡ ಬುಟ್ಟ ತಿನ್ನಾಕ? ಅಲ್ಲ, ಹಂಗ ಟ್ಯಾಕ್ಟರ್ ಐತಿ, ಆಮೇಲೆ ಎತ್ತಿನ ಗಾಡಿ ಐತಿ ಅಂತಂದು ಹೇಳಿ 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 2 ಕಿಲೋಮೀಟರ್ ನಡ್ಸ್ಯಾನವ. ಮಾಡ್ತೀನಿ ತಡಿ ಅವ್ನ ಹೊಲಕ್ಕೆ ಹೋಗಿ. ಅಯ್ಯಯ್ಯ, ಕಾಲಾನ್ ಶಕ್ತಿ ಓತ್ ಏನು ತಿಂದಿಲ್ಲ ಯವ್ವ. ಏ ಬಾರ ಅದೇನ ಕಲೆ ತಿನ್ನಿ ಅಂತ ಹೊಲ್ದಾಗ. ಏ ನನಗೆ ಆಗುದಿಲ್ಲವ, ನನಗೆ ಅಂಕ್ರ ಮರೇ ಆಗುದಿಲ್ಲ. ಕಣ್ಣೆಲ್ಲ ಗಿರ್ರಿ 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 ಅಂತ ಕಾಲಾಗಿನಾರ ಎಲ್ಲ ಸತ್ತಂಗ ಆಗತ್ತವು. ಒಂದಿಟ್ಟು ಕುಂದರ್ರೆ, ಎರಡ ರೊಟ್ಟಿ ತಿಂತೇನೆ, ಹಸು ಭಾಳ ಆಗೈತಿ.
ನೀನ ತಿಂದ್ ಬಾ, ನಾವು ಸಾವಕಾಶ ಹೋಗ್ತಿರ್ತೇವೆ.
ಏ ಓಸ ಬಸ್ ಹುಡ್ಕೊಂತ ಹೋದ ನೋಡ. ಅಯ್ಯಯ್ಯ, ಎಂತ ಸ್ವಾರ್ಥ ಇದೀರಿ ನೀವು ಅನ್ನ ಇದನ್ನ ನೀವು ಹೊಟ್ಟೆ ಅಂದ್ರೆ ಮರಗೋಲ್ರಿ. ಏ ಊರಾಗ ಹುಚ್ಚನಾಯಿ ಬಂದೈತಂತ ರೇಣಕ್ಕ, ಒಬ್ಬೊಬ್ಬರ ಕೂತಿರ್ತಾರಲ್ಲ, ಅವ್ರನ್ನ ಬಿಡುದೇ ಇಲ್ಲ ಅಂತ ನೋಡೋದು. ಯವ್ವ, ಇದೊಂದಿದು ತನ್ನ ಇಲ್ಲೇ ಕುಂತೇನೆ ಅಂತ ಏನು ಹೆದರ್ಸಕತ್ತಾಳೆಪ್ಪ ಯವ್ವ, ಏನೋ ಒದ್ರದಂಗ ಆಕತೈತಿ ಯವ್ವ. ಎಲ್ಲಿದೇವು ಯಾರು ರೊಟ್ಟಿ ಮತ್ತೆ ಎರಡು ರೊಟ್ಟಿ ತಿನ್ನೋರಾಗ ಏನಾಗ ಹಿಡಿತದ ನಾಯಿ ಯವ್ವ. ಹೊಕ್ಕಿನ್ವ ಯವ್ವ ನಾನು. ಬಂದ್ ನಿಂದ್ರಿ. ಬಡ ಬಡ ಬರ್ಲೆ ಕಲ್ಲಿರೇನಿ. ಅಯ್ಯ ಅಯ್ಯ ಗಿರ್ಜಕ್ಕ, ನಮ್ಮನ್ನ ಸ್ಪೈಡರ್ ಮ್ಯಾನ್ ಮಾಡಿನ ಹಾಕೊಂತ ಬರತ್ತೆ. ಅಯ್ಯಯ್ಯ, ಹಿಂದೆ ಅದನ್ನು ಅವ ಏನೋ ಹಿಂಗೆ ಕಟ್ಕೊಂತಾನಲ್ಲ ಹಾರೋದು, ಅದನ್ನ ಕಟ್ಟಿ ಬಿಟ್ರೆ ಹಂಗ ಹಾರ್ಕೋತ ಬರ್ತೀರಿ ಬಿಡ ನೀವು.
ಏ ಬಡ ಬಡ ಎಲ್ಲಾರು ಒಂದ್ ಸಾಲ್ ತಗೊಂಡು ತೆಗಿರೇವ. ಬಡ ಬಡ ತೆಗೆದು ಮತ್ತ ಮುಂದೆ ಏನ್ ಕೆಲಸ ಐತೆ ನೋಡೋಣಂತ. ಬರೇ ಇದ್ರಾಗ ಕುಂದ್ರದಾಗ ಸಂಚಾನ, ಮತ್ತೆ ನಾ ಬರೋದು ಕಸ ಕೀಳೋದಾಕತಿ ಎಲ್ಲ. ಮತ್ತೆ ನಾ ಮಾಡೋರು ನಾವ. ಬಡ ಬಡ ಒಂದೊಂದ್ ಸಾಲ್ ತಗೊಂಡು ಇದನ್ನ ಎಲ್ಲ ಕಳೆ ತೆಗೆದ್ಬಿಡೋಣಂತ.
ಹ್ಞೂ ಕಮಲಕ್ಕ, ಆತ. ಎಲ್ಲಾರು ಒಂದೊಂದು ಸಾಲಿನಾಗ ಕುಂತೇವ್ ತಗೋ. ಬಡ ಬಡ ಏನು ಕಳಿ ಐತೆ ನೋಡಿ ತೆಗೆದು ಮತ್ತೆ ನೋಡೋಣಂತ.
ಇದು ಬುತ್ತಿ ಯಾರು ಏನೇನು ಕಟ್ಕೊಂತೀರಿ? ನಾ ರೊಟ್ಟಿ ಎರಡು ದಿನದ ಪಲ್ಲೆ, ಒಟ್ಟು ಅನ್ನ ಇತ್ತು ನಿನ್ನಿದೆ, ಅದಕ್ಕೆ ಮೊಸರು ಕಲಿಸಿ ಕಟ್ಕೊಂಬಂದೇನೆ ಪರವ.
ನಾನು ಅನ್ನ ರೊಟ್ಟಿ ಒಂಥರ ಪಲ್ಯ.
ನಾನು ರೊಟ್ಟಿ ಅಷ್ಟೇ ಕಟ್ಕೊಂಬಂದೇನೆ. ಗಿರ್ಜಾಕ ಒಟ್ಟು ಅನ್ನ ಕೊಡ ನನ್ಗೊಟ್ಟೆ.
ಯವ್ವ, ಕೊಡ್ತೇನೆ ತಗೋ, ಜಾಸ್ತಿ ಕಟ್ಕೊಂಬಂದೇನಿ, ಕೊಡ್ತೇನೆ.
ಹೊಟ್ಟೆ ಹಸಿತಂದು ಹೊಟ್ಟೆ ಹಸಿತು. ನೀವು ಊಟ ಸುದ್ದಿ ಯಾಕರ ತೆಗಿತಿದ್ದೀರಿ ನೀವು? ಹ್ಞೂ, ಹೊಟ್ಟೆ ಹಸಿತು, ಈಗ ನಾ ರೊಟ್ಟಿ ತಿಂತೆ ನೋಡು. ಇವ ನಾ ಅವಳೆ ತಗೊಂಡಿದ್ದೆ ರೊಟ್ಟಿ ಇತ್ತು ನೆನಪು ತನ್ನ ಕುಂತಿತ್ತು ನೋಡಿದ್ದು. ಅಯ್ಯೋ ಬಂದಲ್ಲಿ ನಿಂಗಪ್ಪ ಬಂದ ಬೈತಾನವ. ಯಾಕೆ ಬೈಯಲ್ಲ ಕೊಡು, ಹೊಟ್ಟೆಕಿನ ಹೆಚ್ಚಿಂದ ಏನೈತಿ?
ಅಕ್ಕರಲ್ಲಿ ನೀರು ಪಾರು ತುಂಬಿಟ್ಟೆ ನೋಡ್ರಿ, ಬೇಕಂದ್ರೆ ಕುಡೀರಿ. ಮಣ್ಣು ಹರ್ತತಂತಂದು ಅಲ್ಲಿ ಗಿಡದಂತೆ ಕಿಟ್ಟೆ ನೋಡ್ರಿ ಮುಚ್ಚಿ. ಅಯ್ಯ ಯಾರೇನಕ್ಕರ ಬರೋದು ಈಗ ಬಂದೀರಿ, ಆಗ್ಲಿಕ್ಕೆ ಮತ್ತೆ ರೊಟ್ಟಿ ಹಿಡ್ಕೊಂಡು ಕುಂತ್ರಲ್ಲ.
ಏನು ಮಾಡು ಕುಡಯಪ್ಪ, ಮುಂಜಾನೆ ಅವಸರದಾಗ ತಿಂದ ಬರಲಿಲ್ಲ, ಹಂಗಾಗಿ ತಿನ್ನಾಕತ್ತೀನಿ ನೋಡ. ಒಂದು ರೊಟ್ಟಿ ತಿಂದ ಕೆಲಸ ಮಾಡ್ತೀನಿ ತಗೋ.
ಏನ್ರಿ ಅಕ್ಕಾರ, ಈಗ ಅವರು ಗೌಡ್ರು ಬಂದ್ರೆ ನಮ್ಮನ್ನು ಬೈತಾರ್ರಿ, ಏನು ಕೆಲಸನ ಸಾಗಿಲ್ಲ, ಏನು ಮಾಡ್ತೀರಿ ನೀವು ಅಂತಂದು ನಮಗೆ ಬೈತಾರ್ರಿ ಅವ್ರು.
ಅಯ್ಯಪ್ಪ ಇನ್ನಪ್ಪ, ಎಷ್ಟು ಬೇಕಾಕತಿ ತಿನ್ನೋದೆಲ್ಲ ನೆತ್ತಿಗತ್ತೆ. ಹೋಗಯ್ಯಪ್ಪ, ನಾ ಬಂದು ಮಾಡಿದ್ನು ಕೆಲಸ.
ಏನ್ರಿ ಅಕ್ಕಾರ, ನೀವು ಮಾತಾಡ್ಸೇ ಕೊಡಲ್ರಿ ಅಲ್ಲ.
ಹೋದ್ ನನ್ಲೇ ಅವ.
ಆಗಲೇ ಹೋಗ್ಯಾನ ತಗೋ, ಎದಕ್ಕೆ ಗೂರ್ತಿದ್ದಿ?
ನಾನೇ ಕೆಮ್ಲಿಕ್ಕಂದ್ರೆ ಮತ್ತೆ ಬೈಕೋತ ನಿಂದಿರ್ತಿದ್ ನಾವು, ಯಾಕೆ ಕೆಮ್ಮು ಬಂದಿಲ್ಲ ನಂಗೆ, ಸುಮ್ಮನೆ ಡೋಕರ್ ಮಾಡಿದ್ನಿ. ಇವ ಇವತ್ತೆಲ್ಲ ಒಟ್ಟು ಹೊರಪೈತ್ ನೋಡು, ಮಳಿ ಇದು ಇದ್ದಂಗಿಲ್ಲ ಇವತ್ತು. ಇವತ್ತೆಲ್ಲ ಒಟ್ಟು ಹೊರಪೈತಿ, ಹಿಂಗೆ ಇರ್ಲಿ ಯವ್ವ ಸಂಚಾನ. ಕಳೆವೆ ಮುಗಿತಂದ್ರ ನಮಗೂ ಚಿಂತೆ ಬಿಡ್ತೈತಿ. ಗಿರ್ಜಕ್ಕ, ನಿನ್ ಹಿಂದ ಏನ ಸುಳು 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 ಹೋದಂಗಾತ, ದುಂಡಗ ಸುತ್ಕೊಂಡು ಏನೋ ಕುಂತಂಗ್ ಕಾಣಕತ್ತತೆ ಅಲ್ಲಿ ಹಿಂದ.
ಏನೈತಿ ಲೇ ಕಲ್ಲಿ?
ಏನ ಸುಳು ಸುಳು ಹೋದಂಗಂದ್ರ ಹಾವ ಇರ್ಬೇಕನ್ನ ಅನಿಸ್ತದ, ಯಾಕಂದ್ರ ಹೊಲದಾಗ ಹಸಿರ್ನಾಗ ಬಾಳವು. ಇವ ಅದೈತ ನೋಡ ಇವ.
ಏನ್ಲೇ, ಏನು ಹೇಳಕತ್ತಿ ನೀನು? ಒಳ್ಳೆ ನಾ ಇಲ್ಲಿ ಕುಂತ ನೋಡು.
ಈ ಗಿರ್ಜಕ್ಕ ಹಾವ ಗಿರ್ಜಕ್ಕ ಅದು.
ಯವ್ವ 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 ಯವ್ವ, ಬಂತಡಿಲಿ ಅತ್ತಾಗ.
ಏಯ್ ಗಿರ್ಜಕ್ಕ, ಲೇ ಗಿರ್ಜಿ, ತೆಗಿಲಿ ಅದನ್ನ, ಕುಡುಗ ಕುತ್ತಿಗೆ ಒಗ್ದಿಯಲ್ಲ. ಏ ನನ್ ಕೊಂದ ಕೊಲ್ಲಬೇಕಂತ ಏನು ಫಿಕ್ಸ್ ಆಗಿ ಬಂದ್ಬಿಟ್ಟಿನಿ ಇವತ್ತ. ಅಲ್ಲಿ ಹೆದಿರಿ ಯಾರ ಮುಂದ್ ಕುಂತಾರ ಕುತ್ತಿಗೆಗೆ ಯಾರು ಕುರ್ಚಿ ಒಯ್ಗಿತಿದ್ದಾರಲೇ, ತೆಗಿಲಿ ಅದನ್ನ ಗಿರ್ಜಿ. ನನಗೆ ನೋಡಿ ರೊಟ್ಟಿನೂ ಬೇಡ ಚಪಾತಿನೂ ಬೇಡ ಅನ್ನಂಗಾತ್ ಹೋ ಜೀವ ಇನ್ನೂ ಬಾಯಾಗ ಐತಿ, ತೆಗಿಲಿ ಅದನ್ನ. ಚೂಪಿಗೆ ಬಿದ್ದಿತ್ತಂದ್ರೆ ಅದನ್ನ ರುಂಡನ ಹಾರ್ತಿತ್ತು. ಮುಂಜಾನೆ ಹೆಡ್ಲೈನ್ಸ್ನಾಗ ಹೊಲಕ್ಕೆ ಹೋದ ರೇಣವ್ವನನ್ನು ಕೊಂದ ಗಿರ್ಜವ್ವ ಅಂತ ಬರ್ತಿತ್ತು, ತೆಗಿಲಿ ಅದನ್ನ.
ಯವ್ವ, ಇದೇ ಯವ್ವ, ಹೆದರಿಕೆಗೆ ಹೋಗೋದ್ ಬಿಡ್ಲೆ, ನಾನು ಬೇಕಾ ತಗೋತೀನಿ. ಲೇ, ಎಲ್ಲಿ ಐತಿ ಲೇ?
ಗಿರ್ಜಕ್ಕ, ನೀ ಕುಂತ ಸಾಲಿನ ಹಿಂದೆ ಎರಡನೇ ಆಚೆ ಕಡೆ ಮೂರನೇ ಸಾಲಿನಾಗ ಐತಿ ನೋಡು.
ಹ್ಞೂ, ಹೌದು ಹೌದು, ನೋಡ್ಲಿ ಎಂಥದೈತೆ ಅಲ್ಲಿ.
ಏನಾತ್ರಿ ಅಕ್ಕಾರ?
ಏ ಯಪ್ಪ, ತಗೋಬೇಡ ಬಾ, ಮೂರನೇ ಸಾಲಾಗತ್ತ ನೋಡಲ್ಲಿ, ಹಾವು ಇದ್ದಂಗೆ ಐತೆ ನೋಡಿ, ಸುಳಿ ಸುತ್ಕೊಂಡು ಏನೋ ಬಿದ್ದಂಗೆ ಆಗೈತತ್ತಾಗ.
ಏ ರೀ ಅಕ್ಕಾರ, ದನಕ್ಕೆ ಬರ್ತತಿ ಹುಲ್ಲು ಹೊಯ್ಯಾಕ ಮೇವು ಅದು ಕಟ್ಕೊಂಡು ಹೋದಾತಂತ ಹೇಳಿ ಹಗ್ಗ ತತ್ ಹೋಗ್ದಾನೆ ಹೇಳ್ರಿ ನಾನು ಅದನ್ನ.
ಏ ಏನಿ ಅಂತ ಹೋದೆ ಅಪ್ಪ, ಗಿಡದ ಬಡ್ಡೆಗೆ ಹೋಗಿದ್ ಬಿಟ್ಟು ಯಾರನ್ನಾರು ಹಾಟಾಗಿ ಕೊಂದಿಡ್ಸಾರ ಬಿಡು ನೀವು. ಯಾರ ಗಂಡುಗಳು ಹೆಂಡ್ರನ್ನ ಕೊಂದು ಆ ಉಪವಾಸ ಗೆಡುವಾರ ನೀವು ಗಂಡುಗಳ್ನ. ಅಯ್ಯ ಅಯ್ಯ ಅಯ್ಯ, ನೀ ಅಂತ ಹೋದಿ ಅಯ್ಯಪ್ಪ ನೀನು.
ಅಲ್ರಿ ಅಕ್ಕಾರ, ಹಗ್ಗ ನೋಡಿ ಹಾವು ಅನ್ಕೋತೀರಂದ್ರೆ ವಿಚಿತ್ರ ಬಿಡ್ರಿ ನೀವು.
ನಡಿ ನಡ್ರಾಗ ಹಿರಿಯರು ಮಾಡಿಲ್ಲ, ನಡೀರ್ ನಡ್ರಾಗ ನಮ್ಮ ನೆಳ್ಳ ನಮ್ಗೆ ಏನ ಹೆದರ್ಸು ತನ್ನಂಗ ಮತ್ತು ದಂಟ ಹಾವು ಹಾಕಂತಾರಲ್ಲ, ಸುಳ್ಳಲ್ಲದು. ಆ ನಿಮ್ಮ ನೀ ಅಂತ ಹೌದೇ ಅನ್ನ ನೀನು. ಯವ್ವ, ನಂದ ತಪ್ಪಿಡ, ನಾನು ಚಂದ ನೋಡ್ಲಿಲ್ಲ, ನೀನೇ ಎಲ್ಲ ಮಾಡಿದ್ ನೋಡ್ಲಿ. ಆದ್ರೂ ಬಿಡು, ಮತ್ತು ಹೊಲ್ದಾಗಿರುವ ಅವು ತಂದು ಒಗಿದ್ ನೋಡಿ ಅವನ್ನ.
ಯವ್ವ ಅಕ್ಕಾರ, ಮೊದ್ಲು ತೆಗಿತೀನಿ ತಡ್ರಿ. ಏ, ಒಂದು ಹಗ್ಗ ನೋಡಿ ಹಾವು ಅಂತಾರಂದ್ರಿ ಅಪ್ಪ.
ಅಲ್ಲ, ನೀವಿಬ್ರು ಹಗ್ಗ ನೋಡಿ ಹಾವು ಅನ್ಕೊಂಡು ನನ್ನ ರುಂಡ ಚಂದ ಆಡ್ತಿದ್ರಲ್ಲೇ, ನೀವು ಆಟಾಡಿದ್ರಿ ಇಬ್ರು. ಅಲ್ಲ, ಚಸ್ಮಾ ಇದ್ದಕ್ಕಿ ನಾನು ಕಣ್ ಕಾಣ್ಲಂಗ ಇರ್ಬೇಕು, ನಿಮಗೆ ಅಲ್ಲೇ ಕಣ್ ನಿಚ್ಚಳದಾವು. ಊರ ಮಾತಾಡ್ತೀರಿ, ಒಂದು ಹಗ್ಗಕ್ಕೆ ಹಾವು ಅಂತೀರಲ್ಲ ನಿಮ್ಮ ನಿಮ್ಮ. ಇವ ತಂದು ದನಕ್ಕೆ ಮೇವು ಮಾಡಕ್ ಹೋಗಿ ಯಾರಾರ ಕುತ್ತಿಗೆ ರುಂಡ ಹಾರಿ ಸಿಡೋ ಬಿಡಿ ಇವ ನಿಂಗಪ್ಪ. ಹೌದು ಅಲ್ಲ, ಹಗ್ಗ ತಂದನ ತಗ ಎಲ್ಲ ಟ್ರ್ಯಾಕ್ಟರ್ ಮ್ಯಾಗ ಒಗಿಬೇಕು, ಹೋಗೋ ಮುಂದೆ ಮೇವು ಮಾಡ್ಕೊಂತೇನಂತ ಒಕ ಕಟ್ಕೊಂಡು ಹೋಗ್ಬೇಕು. ಅಯ್ಯ ಅಯ್ಯ, ಒಲ್ವ ಯವ್ವ, ಸುದ್ದಿ ಒಂದು ಹೇಳಕ್ ನಾನು. ಕುಂದ್ರಲೇ ಬಗ್ಗಿ ಊರ್ ಬಗ್ಗು, ನಿನ್ನಿಂದನೇ ಎಲ್ಲ ಆಗಿದ್ದು. ನೀ ನೋಡಿ ನೋಡಿ ತನ್ನನ್ನೆಲ್ಲ ಚೆಂದ ಇಟ್ಕೊಂಡು ಕಳೆ ಕೇಳೋದು ಬಿಟ್ಟು ಹಗ್ಗ ನೋಡಿ ಹಾವಾತು ಆದಾತು ಈದಾತು ಅಂತೇಳಿ ಆಕೆ ನೋಡಿ ಹೆದರಿ ಕುರ್ಗಿ ಕೆಳಗೆ ಬಿಡೋದು ಬಿಟ್ಟು ನಾನು ಕುದಿಯಾಗಟ್ಟ. ಲೇ, ನಾ ಬೇಕಂತ ಮಾಡೇನನ್ಲೇ ರೇಣಿ? ಅಯ್ಯೋ, ಎರಡು ಬರ ಬೈತೆ ಬಿಡು, ಹೋಲ್ ಸಾಕು. ನೋಡ್ರಿ ಫ್ರೆಂಡ್ಸ್, ನಿಮಗೂ ಈ ಥರ ಏನಾರ ಅನುಭವ ಆಗೈತನ್ರಿ ತಿಳಿಸ್ರಿ ನಮ್ಮ ಮೂಲಕ. ನಿಮ್ಮ ಕಡೆ ಏನಾರ ಹಿಂಗೆ ಸನ್ನಿವೇಶ ಆಗಿದ್ರೆ ನಮ್ಮ ಕೂಡ ನೀವು ಕಮೆಂಟ್ ಬಾಕ್ಸ್ನಾಗ ತಿಳಿಸ್ಬೋದ್ರಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಸಿಗ್ತೀವ್ರಿ. ಇವತ್ತಿನ ಕತೆ ಹೆಂಗೆ ಅನಿಸಂತಂದು ಒಂದು ಕಮೆಂಟ್ ಮೂಲಕ ತಿಳಿಸಿ. ಯಾರು ಸಬ್ಸ್ಕ್ರೈಬ್ ಮಾಡಿದ್ರೆ ನೋಡಕತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಸಿಗ್ತೀರಿ. ನಮಸ್ಕಾರ ರೀ.